ಇನ್ನು ಇವತ್ತು ಕೂಡ A1 Pavithra Gowda ಕರ್ಕೊಂಡು ಹೋಗಿ ಮಹಜರು ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಅದು ಈಗ ಮನೆಯಲ್ಲಿ Pavithra Gowda ನಿವಾಸದಲ್ಲಿ ಈಗ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇದೆ. RR ನಗರಕ್ಕೆ ಈಗ ಪವಿತ್ರಾ ಗೌಡನನ್ನ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಕೊಲೆ ಪ್ರಕರಣದ ಮೊದಲ ಆರೋಪಿ Pavithra Gowda. Pavithra Gowda ಜೊತೆಗೆ ಪವನನ್ನ ಕೂಡ ಕರ್ಕೊಂಡು ಹೋಗಿದ್ದಾರೆ. ಪವನ್ Pavithra Gowda ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವನು. ಸೊ ಈ ಪವನ್ಗೆನೆ ಮೊದಲು ಹೇಳಿದ್ದಂತೆ Pavithra Gowda, ಹಿಂಗೆ ಒಬ್ಬ ವ್ಯಕ್ತಿ ನನಗೆ ಮೆಸೇಜ್ ಮಾಡ್ತಾ ಇದ್ದಾನೆ, ವಿಡಿಯೋಸ್ ಕಳಿಸ್ತಾ ಇದ್ದಾನೆ ಅಂತೇಳಿ. ಅದಾದ ನಂತರ ಇದು ದರ್ಶನ್ ಗೊತ್ತಾಗಿದ್ದು, ಅದಾದ ಮೇಲೆ ಎಲ್ಲ ಪ್ರಹಸನ ನಡೆದಿರುವಂಥದ್ದು. ಇನ್ನು ದರ್ಶನ್ಗೆ ರೇಣುಕಾ ಅಶ್ಲೀಲ ಮೆಸೇಜ್ನ ಕತೆ ಹೇಳಿದ್ದೇ ಪವನ್ ಅಂತೆ. ಸೊ ಹಾಗಾಗಿ ಈಗ ಪ್ರಕರಣದಲ್ಲಿ A3 ಆಗಿರುವಂಥ ಪವನ್ ಅವನೂ ಕೂಡ ಈಗ ಮನೆ ಕರ್ಕೊಂಡು ಹೋಗಿದ್ದಾರೆ. Pavithra Gowda ನಿವಾಸಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. Pavithra Gowda ನಿವಾಸಕ್ಕೆ FSL team ಕೂಡ ಹೋಗಿದೆ. ಯಾಕಂದರೆ ಅಲ್ಲಿಂದಲೂ ಕೂಡ ಕೆಲವೊಂದಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕಬೇಕಾಗತ್ತೆ. Pavithra Gowda ಆವತ್ತು ಧರಿಸಿದಂಥ ಬಟ್ಟೆಗಳು ಆಕೆನೇ ಮೊದಲು ಹೊಡೆದಿದ್ದು ಅನ್ನುವಂಥದ್ರ ಬಗ್ಗೆ ಪೊಲೀಸ್ ವರದಿಗಳು ಹೇಳ್ತಾ ಇವೆ. ಸೊ ಹಾಗಾಗಿ ಚಪ್ಪಲಿಯಿಂದ ಹೊಡೆದಿದ್ರಂತೆ ಈಗ ಆ ಚಪ್ಪಲಿಯನ್ನು ಕೂಡ ಸೀಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಉಳಿದಂತೆ ಆಕೆ ಆವತ್ತು ಧರಿಸಿದಂಥ ಬಟ್ಟೆಗಳನ್ನೆಲ್ಲವನ್ನೂ ಕೂಡ ವಶಕ್ಕೆ ಪಡಿತಾರೆ ಪೊಲೀಸರು. ಸೊ ಹಾಗಾಗಿ ಈಗ Pavithra Gowda ನಿವಾಸಕ್ಕೆ ತೆರಳಿರುವಂಥ ಪೊಲೀಸರು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ, ಮಹಾಜರನ್ನ ಮಾಡ್ತಾ ಇದ್ದಾರೆ. ಜೊತೆಗೆ FSL team ಕೂಡ ಇದೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ಪ್ರದೀಪ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಪ್ರದೀಪ್, ಇನ್ನೂ ಕೂಡ Pavithra Gowda ಮನೆಯಲ್ಲೇ ಇದ್ದಾರಾ? ಪೊಲೀಸರು ಇನ್ನೂ ಕೂಡ ಮಹಜರ್ ಪ್ರಕ್ರಿಯೆ ನಡೆಸ್ತಾ ಇದ್ದಾರಾ? ಸದ್ಯಕ್ಕೆ ಸ್ಥಳದಿಂದ ಏನು ಮಾಹಿತಿ ಸಿಗ್ತಾ ಇದೆ, ಹೇಗಿದೆ ಅಲ್ಲಿನ ಒಂದು ಸದ್ಯದ ಪರಿಸ್ಥಿತಿ?
ರೆಹಮಾನ್, ಏನು ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಮತ್ತು Pavithra Gowda ಸೇರಿದಂತೆ 16 ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಈ ಪ್ರಕರಣ ಸಂಬಂಧ ಈಗ ಮತ್ತೊಂದು ಹಂತದ ಮಹಜರು ಪ್ರಕ್ರಿಯೆ ನಡೀತಾ ಇರೋದು. ಸದ್ಯಕ್ಕೆ ನಾನು ಇವಾಗ RR ನಗರದಲ್ಲಿರುವಂತಹ ಕೆಂಚಿನಲ್ಲಿ ಏನಿದೆ, ಈ ಕೆಂಚಿನಲ್ಲಿರುವಂತಹ Pavithra Gowda ಮನೆಯ ಬಳಿ ಇದ್ದೀನಿ. ಈ Pavithra Gowda ಮನೆ ಬಳಿ ಈಗ ಏನು ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಕಸ್ಟಡಿಯಲ್ಲಿ ಇದು Pavithra Gowda ಮತ್ತು A3 ಆಗಿರುವಂತಹ ಪವನ್, ಇವರಿಬ್ಬರೂ ಸಹ ಪೊಲೀಸರು ಈ ಒಂದು RR ನಗರದಲ್ಲಿರುವ Pavithra Gowda ಮನೆಗೆ ಕರ್ಕೊಂಡ್ಬಂದು ಮಹಜರು ಪ್ರಕ್ರಿಯೆಯನ್ನ ನಡೆಸ್ತಾ ಇರುವಂತದ್ದು ನೀವು ದೃಶ್ಯಗಳಲ್ಲಿ ನೋಡ್ಬೋದು. ಇದೇ ಮನೆ Pavithra Gowda ಅವ್ರದ್ದು. ಈ ಮನೆಯ ಮೊದಲನೇ ಮಹಡಿಗೆ ಈಗ Pavithra Gowda ಮತ್ತು ಪ್ರಕರಣದ A3 ಆರೋಪಿಯಾಗಿರುವಂತಹ ಪವನ್ ಅನ್ನ ಕರ್ಕೊಂಡು ಹೋಗಿ ಪೊಲೀಸರು ಮಹಜರು ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ. ಜೊತೆಗೆ ಈಗಷ್ಟೇ ಫೊರೆನ್ಸಿಕ್ ಟೀಮ್ ಕೂಡ ಬಂದಿರುವಂತದ್ದು. ಅಂದ್ರೆ ಮಹಜರು ಪ್ರಕ್ರಿಯೆಯಲ್ಲಿ ಏನು ಕೊಲೆ ನಡೆದ ದಿನ, Pavithra Gowda ಮತ್ತು ಪವನ್ ಇಬ್ರು ಸಹ ಜೊತೆಗೆ ಹೋಗಿ ಜೊತೆಗೆ ವಾಪಸ್ ಬಂದಿದ್ರು ಇದೇ ಮನೆಗೆ ಅಂತ ಹೇಳ್ತಾರೆ. ಶೆಡ್ಗೆ ಹೋಗಿ Pavithra Gowda ಅಲ್ಲಿ ಸಹ ಏನು ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದ್ರು ಅಂತ ಆರೋಪ ಇದೆ. ಆ ಹಲ್ಲೆಗೆ ಸಂಬಂಧಿಸಿದ ಚಪ್ಪಲಿಯಲ್ಲಿ ಹೊಡೆದಿದ್ರು ಅನ್ನೋ ಆರೋಪ ಕೂಡ ಕೇಳಿ ಬಂದಿರೋದು. ಈ ಹಿನ್ನೆಲೆಯಲ್ಲಿ Pavithra Gowda ಅವರ ಮನೆಯಲ್ಲಿ ಅವರ ಚಪ್ಪಲಿ ಆಗಿರ್ಬೋದು ಅಥವಾ ಅವತ್ತು Pavithra Gowda ಧರಿಸಿದಂತಹ ಉಡುಪಾಗಿರ್ಬೋದು ಮತ್ತು ಇನ್ನಿತರ ಸಾಕ್ಷಿಗಳನ್ನ ಸಂಗ್ರಹಿಸೋಕ್ಕೋಸ್ಕರ ಈಗ ಮಹಜರು ಪ್ರಕ್ರಿಯೆಯನ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಈ ಒಂದು ಮಹಜರು ಪ್ರಕ್ರಿಯೆಗೆ Pavithra Gowda ಅವರನ್ನ ಕರ್ಕೊಂಬಂದ ತಕ್ಷಣ ಇಲ್ಲಿ ನೀವು ದೃಶ್ಯ ನೋಡ್ಬೋದು, ಅಕ್ಕಪಕ್ಕದಲ್ಲಿರುವಂತಹ ಜನರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಕುತೂಹಲದಿಂದ ಈ ಒಂದು ಮಹಜರು ಪ್ರಕ್ರಿಯೆಯನ್ನ ಪೊಲೀಸ್ ಜೀಪ್ ಬಂದು ಮತ್ತು ಫೊರೆನ್ಸಿಕ್ ಟೀಮ್ ಬಂದಿರೋದನ್ನ ನೋಡ್ತಾ ಇರ್ಬೋದು. ಇನ್ನು A3 ಆಗಿರುವಂತಹ ಪವನ್ ಕೂಡ ಇದೇ ವೇಳೆ Pavithra Gowda ಮನೆ ಕರ್ಕೊಂಡ್ ಬಂದಿರೋದು. ಯಾಕಂತ ಹೇಳಿದ್ರೆ ಪವನ್ ಈ ಒಂದು ಪ್ರಕರಣದಲ್ಲಿ A3 ಆಗಿದ್ದಾನೆ ಅಂದ್ರೆ ಇವತನದ್ದು ಸಹ ಪ್ರಮುಖವಾದ ಪಾತ್ರ ಇರುವಂತದ್ದು. ಅಂದ್ರೆ ಚಿತ್ರದುರ್ಗದ ಚಿತ್ರದುರ್ಗದ ರಾಘವೇಂದ್ರ ಏನಿದ್ದಾನೆ ಆತನ ಜೊತೆ ನಿರಂತರವಾಗಿ ಕಾಂಟ್ಯಾಕ್ಟ್ ಇದ್ದು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡೋದಾಗಿರ್ಬೋದು, ಅಥವಾ ಅದಕ್ಕಿಂತ ಮುಂಚೆ Pavithra Gowda ಏನು ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ರು ಅಂತ ಹೇಳ್ತಾ ಇದ್ರು. ಆ ಮೆಸೇಜನ್ನೆಲ್ಲ ಮೊದಲಿಗೆ Pavithra Gowda ಪವನ್ಗೆ ಹೇಳಿದ್ರು. ಪವನ್ ನಂತರ ಅದನ್ನ ಇನ್ನಿತರ ಆರೋಪಿಗಳಿಗೆ ಹೇಳಿ ಮತ್ತು ದರ್ಶನ್ಗೆ ಹೇಳಿ ಎಲ್ಲಾ ರೀತಿಯಾದ ಒಂದು ಮ್ಯಾನೇಜ್ ರೀತಿ ಮಾಡಿದ್ದ. ಜೊತೆಗೆ ಆರೋಪಿನ ಕರ್ಕೊಂಡ್ಬಂದು ಹಲ್ಲೆ ಮಾಡೋದಿರ್ಬೋದು, ಮತ್ತೆ ಆ ಒಂದು ಮೃತದೇಹವನ್ನ ಮೋರಿ ಬಳಿ ಎಸ್ತಿರ್ಬೋದು, ಎಲ್ಲದಕ್ಕೂ ಸಹ ಒಂದು ಪ್ರಮುಖವಾದಂತಹ ಸಾಕ್ಷಿ ಪವನ್ ಅಂತಾನೆ ಹೇಳ್ಬೋದು. ಈ ಪವನ್ ಸಹ ಪ್ರಮುಖವಾಗಿ ಮಹಜರು ಪ್ರಕ್ರಿಯೆಯನ್ನ ಈ ಮನೆಗೆ ಬಂದಿರೋದ್ ಕಾರಣಕ್ಕಾಗಿ Pavithra Gowda ಜೊತೆ ಇದ್ದಿದ್ದಕ್ಕೆ ಕಾರಣಕ್ಕೋಸ್ಕರ ಇಲ್ಲಿ ಪವನನ್ನು ಕರ್ಕೊಂಡು ಸಹ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರೋದು. ಸದ್ಯಕ್ಕೀಗ ಕಳೆದ 10 ನಿಮಿಷದಿಂದ Pavithra Gowda ಮನೆಯಲ್ಲಿ ಪೊಲೀಸರು ಮಹಜರು ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ರೆಹಮಾನ್.
ಪ್ರದೀಪ್, ಹಾಗೆ ಹೋಲ್ಡಲ್ಲಿರಿ, ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೇನೆ. ಈಗ ಅಶ್ಲೀಲವಾಗಿ ಮೆಸೇಜಸ್ ಅನ್ನ ಮಾಡಿದ್ದ ಅನ್ನುವಂಥ ಒಂದು ಕಾರಣಕ್ಕಾಗೇನೆ ರೇಣುಕಾ ಮೇಲೆ ಹಲ್ಲೆ ಆಗಿತ್ತು ಅನ್ನುವಂಥ ಒಂದು ವಿಚಾರ. ಸೊ ಹಾಗಾಗಿನೇ ಮೊದಲು ಈಗ ರೇಣುಕಾ ಮೇಲೆ ಹಲ್ಲೆ ಮಾಡಿದ್ದೇ Pavithra Gowda ಅಂತೆ. ಇದ್ರ ಬಗ್ಗೆನೂ ಕೂಡ ಈಗ ತನಿಖೆಯಲ್ಲಿ ಮಾಹಿತಿ ಬಹಿರಂಗವಾಗ್ತಾ ಇದೆ.